ಯಾವ ದೊಡ್ಡ ಹೀರೋಯಿನ್ ರೀ ಅವಳು? ಅವಳನ್ನ ಅವಳನ್ನ ಹಾಕಕ್ಕೆ ಅವಳು ಯಾವ ದೊಡ್ಡ ಹೀರೋಯಿನ್ ಅಂತ? ಅವಳು ಯಾರಮ್ಮ? ಅವಳು ಯಾವ ಸಿನಿಮಾ ಸಾಧನೆ ಮಾಡಿದಾಳೆ ಅಂತ ಅವಳನ್ನ ಹಾಕ್ತಾರೆ ಅಂತ ಹೇಳ್ತೀವಿ, ಆಯ್ತಾ? ಕೇಳ್ಬೇಕು ನನ್ನ, ಈ ತರ ಕೇಳ್ಬೋದಾ ಅಂತ. ಅವಳು ಅವ್ರು ಯಾರು ಅಂತಾನೆ ನಮ್ಗೆ ನಾವು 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 ಸಂಬಂಧ ಆದ್ರೂ ನಾವು ದೂರದಲ್ಲಿ ಇಟ್ಟಿರ್ತೀವಿ ಅವ್ರನ್ನ. ಆದ್ರೆ ನೀವು ಅವ್ರನ್ನ ತಂದು ಇಲ್ಲಿ ಕೇಳ್ಬಿಟ್ರೆ ನನ್ ಮಗ ನೋಡು ನನ್ ಬೈಯಲ್ವಾ? ಯಾಕೆ ಅಂದ್ರೆ ಇನ್ನೂ ತುಂಬಾ ಇದಾರೆ ಹೀರೋಯಿನ್ಸ್, ಅವ್ರ ಹೆಸರು ಹೇಳ್ಬೋದು ನೀವು. ಹೀರೋ ದೀಪಿಕಾ ದಾಸ್ ದೊಡ್ಡ ಹೀರೋಯಿನ್ ಅಲ್ಲ, ಎಲ್ಲೂ ಸಾಧನೆ ಮಾಡಿಲ್ಲ. ನೀವು ಮೆನ್ಷನ್ ಮಾಡಂಗೆ ಇಲ್ಲ. ನೀವು ಹೆಂಗ್ ಮಾಡ್ತೀರಾ? ಎಲ್ ಮಾಡಿದಾರೆ? ಯಾವ ಸಿನಿಮಾ ಮಾಡಿದಾರೆ ಅವರು?
ವೀಕ್ಷಕರೇ, Asapa Times ಸ್ವಾಗತ. ರಾಕಿಂಗ್ ಸ್ಟಾರ್ ಯಶ್ ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ. ಸಿನಿ ಜೀವನದ ಆರಂಭಿಕ ಹೆಜ್ಜೆಗಳಲ್ಲಿ ಅನುಭವಿಸಿದ ಅವಮಾನಗಳಿಗೆ ಉತ್ತರ ಎಂಬಂತೆ ತನ್ನ ಕೆಲಸಗಳ ಮೂಲಕ ಎಲ್ಲರ ಹುಬ್ಬೇರುವಂತೆ ಮಾಡುತ್ತಿದ್ದಾರೆ. ಅದರಲ್ಲಿಯೂ ಕನ್ನಡದ ಮೇರು ನಟರ ಮರಣಾನಂತರ ಕನ್ನಡ ಚಿತ್ರರಂಗ ಎಂದರೆ ಇಷ್ಟೇನಾ ಅನ್ನುತ್ತಿದ್ದ ಅಕ್ಕಪಕ್ಕದ ಸಿನಿ ಇಂಡಸ್ಟ್ರಿಗಳು ಬಾಯಿ ಮೇಲೆ ಬೆರಳಿಡುವಂತೆ ಸಾಧನೆ ಮಾಡಿದ್ದು ಇದೇ ಯಶ್. ಅಷ್ಟು ವರ್ಷಗಳು ಅನುಭವಿಸಿದ ಅವಮಾನದ ಕೆಂಡವನ್ನು ಕೆಜಿಎಫ್ ಮೂಲಕ ಪುಡಿಗಟ್ಟಿದ್ದರು. ಅದು ಇಡೀ ಭಾರತ ಚಿತ್ರರಂಗವನ್ನು ನಡುಗಿಸಿತು. ಇತ್ತೀಚೆಗಿನ ಎರಡು ದಶಕಗಳ ಅವಧಿಯಲ್ಲಿ ಉತ್ತರ ಭಾರತದ ಟಾಪ್ ಸಿಟಿಗಳಾದ ಬಾಂಬೆ, ದೆಹಲಿ ಮುಂತಾದ ಕಡೆ ಕನ್ನಡ ಚಿತ್ರರಂಗದ ನಟನೊಬ್ಬನ ಕಟೌಟ್ ನಿಂತಿದೆ ಅಂದರೆ ಅದು ರಾಕಿಂಗ್ ಸ್ಟಾರ್ ಯಶ್ ಇದ್ದು ಅಂದರೂ ತಪ್ಪಾಗಲಾರದು. ಅವರ ಈ ಎಲ್ಲಾ ಸಾಧನೆಗಳಿಂದ ಭಾರತ ಸೇರಿದಂತೆ ಎಲ್ಲಾ ಕಡೆ ಅಭಿಮಾನಿಗಳು ಇದ್ದಾರೆ. ಅದರಲ್ಲಿಯೂ ಕರ್ನಾಟಕದಲ್ಲಿ ಕೋಟ್ಯಾಂತರ ಜನ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಅವರ ಹೆಸರಿಗೆ ಮಸಿ ಬಳಿಯುವ ಕೆಲಸವನ್ನು ಒಬ್ಬರು ಮಾಡುತ್ತಿದ್ದಾರೆ ಎಂದು ಕರ್ನಾಟಕದ ಜನ ಮಾತನಾಡುತ್ತಿದ್ದಾರೆ. ಅದು ಯಾರು ಅಂತೀರಾ? ಬೇರೆ ಯಾರೂ ಅಲ್ಲ, ಸ್ವತಃ ಯಶ್ ತಾಯಿ ಪುಷ್ಪ ಅವರು. ವೀಕ್ಷಕರೇ, ಯಶ್ ತಾಯಿ ಪುಷ್ಪ ಕೊತ್ತಲ್ವಾಡಿ ಚಿತ್ರ ನಿರ್ಮಾಣ ಮಾಡಿ ಕೈ ಸುಟ್ಟುಕೊಂಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಮೊದಲು ತಮ್ಮ ನೆಚ್ಚಿನ ನಟನ ತಾಯಿ ಚಿತ್ರ ನಿರ್ಮಾಣ ಮಾಡುತ್ತಿದ್ದಾರೆ ಎಂದು ಖುಷಿ ಪಟ್ಟಿದ್ದ ರಾಕಿಂಗ್ ಅಭಿಮಾನಿಗಳಿಗೆ ನಂತರ ಅವರ ಮಾತುಗಳ ದಾಟಿಯಿಂದ ನಿರಾಶೆ ಉಂಟಾಗಿದ್ದು ಸುಳ್ಳಲ್ಲ. ರಾಕಿಂಗ್ ಸ್ಟಾರ್ ಕೆಲಸದ ಮೂಲಕ ಸಾಧನೆ ಮಾಡಿದರೆ ಅವರ ತಾಯಿ ಬರೀ ಮಾತುಗಳಿಂದ ಸಾಧನೆ ಮಾಡಲು ಹೊರಟಂತಿದೆ. ಸಿನಿಮಾ ನಿರ್ಮಾಣ ಮಾಡುವ ದಿನದಿಂದ ಹಿಡಿದು ಇಲ್ಲಿಯವರೆಗೆ ಅನವಶ್ಯಕ ವಿವಾದಗಳಿಗೆ ದಾರಿ ಮಾಡಿಕೊಡುತ್ತಿದ್ದಾರೆ. ಬಹಳಷ್ಟು ದೌಲತ್ತಿನ ಮಾತುಗಳು ಅವರ ಮೇಲಿನ ಗೌರವವನ್ನು ಕಡಿಮೆ ಮಾಡಿತ್ತು. ಅದರಲ್ಲಿಯೂ ಮೊನ್ನೆಯ ಸಂದರ್ಶನವೊಂದರಲ್ಲಿ ತಮ್ಮ ಸಂಬಂಧಿ ದೀಪಿಕಾ ದಾಸ್ ಬಗ್ಗೆ ಆಡಿದ ಮಾತುಗಳಂತೂ ದುರಹಂಕಾರದ ಪರಮಾವಧಿ ಎಂದು ಕರ್ನಾಟಕದ ಜನ ಮಾತನಾಡುತ್ತಿದ್ದಾರೆ. ಸಂದರ್ಶಕಿ ನಿಮ್ಮ ಮುಂದಿನ ಚಿತ್ರದಲ್ಲಿ ದೀಪಿಕಾ ದಾಸ್ ಅವರನ್ನು ಆಯ್ಕೆ ಮಾಡಿಕೊಳ್ಳುವಿರಾ ಎಂಬ ಪ್ರಶ್ನೆಗೆ ಕೆಂಡಾಮಂಡಲವಾದ ಪುಷ್ಪ ಅವರು, ಅವಳು ಯಾವ ಸೀಮೆಯ ನಟಿ ಎಂದು ಆಕೆಯನ್ನು ಸೆಲೆಕ್ಟ್ ಮಾಡಬೇಕು? ಆಕೆ ಅಂತಹ ಸಾಧನೆ ಏನು ಮಾಡಿದ್ದಾಳೆ? ನೀವು ಈ ತರಹದ ಪ್ರಶ್ನೆಯನ್ನು ಯಾಕೆ ಕೇಳುತ್ತೀರಾ? ಕರ್ನಾಟಕದಲ್ಲಿ ಅಷ್ಟೊಂದು ಹೀರೋಯಿನ್ಗಳು ಇರುವಾಗ ಇವಳೇ ಯಾಕೆ ಬೇಕು ಅನ್ನುತ್ತಾ ತನ್ನ ಮನದೊಳಗಿನ ಅಷ್ಟೂ ಸಿಟ್ಟನ್ನು ಹೊರಹಾಕಿದ್ದಾರೆ. ದೀಪಿಕಾ ದಾಸ್ ಬಗ್ಗೆ ಅವರು ಕೇವಲವಾಗಿ ಮಾತನಾಡುವುದು ಇದು ಮೊದಲೇನಲ್ಲ. ಆದರೆ ಈ ಸಲ ಇದಕ್ಕೆ ದೀಪಿಕಾ ದಾಸ್ ತನ್ನ ಫೇಸ್ಬುಕ್ ಪೇಜ್ ಅಲ್ಲಿ ಈ ರೀತಿ ಉತ್ತರವನ್ನು ನೀಡಿದ್ದಾರೆ. ಹೊಸ ಕಲಾವಿದರನ್ನು ಬೆಳೆಸುವ ಜನರಿಗೆ ಕಲಾವಿದರಿಗೆ ಬೆಲೆ ಕೊಡುವುದು ಕಲಿತಿರಬೇಕು. ನಾನು ಇಲ್ಲಿಯವರೆಗೆ ಯಾರ ಹೆಸರು ಹೇಳಿಕೊಂಡು ಬಂದಿಲ್ಲ, ಮುಂದೇನೂ ಬರಲ್ಲ.
ಕೆಲವರಿಗೆ ಬೆಲೆ ಕೊಟ್ಟ ಮಾತ್ರಕ್ಕೆ ಯಾರನ್ನು ಕಂಡು ಭಯ ಯಾರಿಗೂ ಇಲ್ಲ. ಅದು ಅಮ್ಮ ಆದರೂ ಸರಿ, ದೊಡ್ಡಮ್ಮ ಆದರೂ ಸರಿ, ಪುಷ್ಪಮ್ಮ ಆದರೂ ಸರಿ. With due respect to star of our industry, ನಾನು ಯಾವ ದೊಡ್ಡ ನಟಿ ಅಲ್ಲದಿದ್ದರೂ ಕೂಡ, ಯಾವ ಸಾಧನೆ ಮಾಡದಿದ್ದರೂ ಕೂಡ ನನ್ನ ಬಗ್ಗೆ ಹೀನಾಯವಾಗಿ ಮಾತನಾಡುವ ಯೋಗ್ಯತೆ ಯಾರಿಗೂ ಇಲ್ಲ. ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಸ್ವಾಭಿಮಾನ ಅನ್ನೋದು ಇರುತ್ತದೆ. ಪದೇ ಪದೇ ಅದನ್ನು ಕೆಣಕಿದಾಗ ಕೆಲವೊಮ್ಮೆ ಈ ರೀತಿಯ ಪ್ರತಿಕ್ರಿಯೆ ಕೂಡ ಬರುತ್ತದೆ. ಕಿರಿಯರು ಹಿರಿಯರಿಗೆ ಗೌರವ ಕೊಡುತ್ತಿದ್ದಾರೆ ಅಂದರೆ ಅದು ಭಯದಿಂದ ಅಂತ ಅಂದುಕೊಳ್ಳುವುದು ಮೂರ್ಖತನವಾಗುತ್ತದೆ. ಇನ್ನು ಅದಕ್ಕೆ ಪ್ರತಿಯಾಗಿ ಪುಷ್ಪ ಏನ್ ಟಾಂಗ್ ಕೊಡುತ್ತಾರೆ ಎಂದು ಕಾದ ನೋಡಬೇಕಿದೆ. ವೀಕ್ಷಕರೇ, ಕುಟುಂಬ ಅಂದ ಮೇಲೆ ಕೋಪ ತಾಪ ಸಹಜ. ಆದರೆ ಅದು ತಮ್ಮ ತಮ್ಮ ಒಳಗೆ ಇರುವಷ್ಟು ದಿನ ಸಮಾಜ ನಮ್ಮನ್ನು ಗೌರವಿಸುತ್ತದೆ. ಅದು ಯಾವಾಗ ಬೀದಿಗೆ ಬರುತ್ತದೆಯೋ ಆಗ ಎಷ್ಟೇ ದೊಡ್ಡ ಸ್ಟಾರ್ ನಟನಾದರೂ ಸರಿ, ಅವರ ಅಮ್ಮನಾದರೂ ಸರಿ, ಜನರ ದೃಷ್ಟಿಯಲ್ಲಿ ಕೇವಲವಾಗಲು ಕಾರಣವಾಗುತ್ತದೆ. ಈಗ ಪುಷ್ಪ ಅವರ ವಿಚಾರದಲ್ಲಿಯೂ ಅದೇ ರೀತಿ ಆಗುತ್ತಿದೆ. ಈ ಬಗ್ಗೆ ರಾಕಿಂಗ್ ಸ್ಟಾರ್ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟನಲ್ಲಿ ದಯವಿಟ್ಟು ನಿಮ್ಮ ತಾಯಿಯನ್ನು ಮೌನವಾಗಿರಲು ಹೇಳಿ ಎಂದು ಮನವಿ ಮಾಡಿದ್ದು ಇತ್ತೀಚೆಗಿನ ಪತ್ರಿಕೆಯೊಂದರಲ್ಲಿ ವರದಿಯಾಗಿತ್ತು. ಏನೇ ಇರಲಿ, ದೀಪಿಕಾ ದಾಸ್ ತನ್ನ ಸ್ವಂತ ಪ್ರತಿಭೆಯಿಂದ ಗುರುತಿಸಿಕೊಂಡವರು. ಅವರಾಗಿ ಎಲ್ಲಿಯೂ ತಾನು ಯಶ್ ತಂಗಿ ಎಂದು ಹೇಳಿಕೊಂಡು ಲಾಭ ಪಡೆದದ್ದು ಕೇಳಿಲ್ಲ. ಹಾಗಿದ್ದ ಮೇಲೆ ವಿನಾಕಾರಣ ಅವರ ಬಗ್ಗೆ ಕೆಳಮಟ್ಟದ ಹೇಳಿಕೆ ಕೊಡುವುದು ಯಶ್ ತಾಯಿಯ ಘನತೆಗೆ ಒಪ್ಪುವಂತದ್ದು ಅಲ್ಲ ಅನ್ನೋದು ಕರ್ನಾಟಕ ಜನರ ಅಭಿಪ್ರಾಯ. ವೀಕ್ಷಕರೇ, ಇದು ಇವತ್ತಿನ ವಿಶೇಷ ಸುದ್ದಿ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Asapa Times ಅನ್ನು ನೋಡ್ತೀರಿ. ಮಾಹಿತಿ ಹೇಗೆ ಅನ್ನಿಸಿತು ಎಂದು ಕಮೆಂಟ್ ಮೂಲಕ ತಿಳಿಸಿ. ಶೇರ್ ಮಾಡುವ ಮೂಲಕ ನಿಮ್ಮವರಿಗೆ ಮಾಹಿತಿಯನ್ನು ತಲುಪಿಸಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.